ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಫಲ ಸಾಧನವು. ಕಷ್ಟದೊಳನ್ನವ ದುಡಿಮೆಯ ತ್ಯಾಗ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನಿ ಕಾಯವ ಬಿಡಲೆಂದು. ರಾಜ್ಯಗಳು ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಕಿತ್ತುಳುವುದನವ ಬಿಡುವುದೆಲ್ಲ, ಕಿತ್ತುಳುವುದನವ ಬಿಡುವುದಿಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಜೊತೆ ನಾವೆಲ್ಲ ಹೋರಾಟ ಮಾಡ್ಕೊಂಡ್ ಬಂದಂತವ್ರು. ಹಾಗಾಗಿ ನಿಮ್ಮನ್ನ ರಾಜಕಾರಣಿಗಳು ಅಂತ ನಾವು ಪರಿಗಣಿಸಲ್ಲ. ಇಲ್ಲಿ ನಮ್ಮ ಹೋರಾಟಗಾರರು ನಮಗೆ ನೈತಿಕ ಬೆಂಬಲ ಕೊಡಕ್ ಬಂದಿದ್ದೀರಿ. ನಾಗೇಂದ್ರ ಸರ್ ಅವರು ಹೋಗ್ತಾರೆ ಅಂತ ಅನ್ಕೋತೀನಿ. ಹಾಗಾಗಿ ಇವತ್ತು ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಮೀಟರ್ ಬಡ್ಡಿ ದಂಧೆ, ಮೈಕ್ರೋ ಫೈನಾನ್ಸ್ ದಂಧೆ, ಅಕ್ರಮವಾಗಿ ದುಡ್ಡಿರ್ತಕ್ಕಂಥವ್ರು ಬ್ಲಾಕ್ ಮನಿಯನ್ನ ವೈಟ್ ಮನಿ ಮಾಡ್ಕೊಳ್ತಕ್ಕಂತ ಒಂದು ವ್ಯವಸ್ಥಿತವಾದಂತ ಮೈಕ್ರೋ ಫೈನಾನ್ಸ್ ದಂಧೆ ನಡೀತಾ ಇದೆ. ಇದು ಕೂಡಲೇ ನಿಲ್ಬೇಕು. ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳು ಸುಗ್ರೀವಾಜ್ಞೆಯನ್ನು ತಂದು ವಿಶೇಷ ಕಾನೂನನ್ನ ತಂದಿದ್ದೀವಿ ಅಂತ ಹೇಳ್ತಾರೆ. ಅದನ್ನ ನಾವೆಲ್ಲರೂ ಕೂಡ ಸ್ವಾಗತವನ್ನ ಮಾಡ್ತೇವೆ. ಮುಖ್ಯಮಂತ್ರಿಗಳೇ, ನಮ್ಮೆಲ್ಲರ ರೈತರ ಪರವಾಗಿ ವೇದಿಕೆ ಮೂಲಕ ನಾನು ನಿಮ್ಗೆ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಆದ್ರೆ ಕಠಿಣ ಶಿಕ್ಷೆ ಆಗ್ಬೇಕು. ಅದು ಕಡತದಲ್ಲಿ ಇದ್ರೆ ಮಾತ್ರ ಸಾಲದು. ದಯವಿಟ್ಟು ಹಳ್ಳಿ ಹಳ್ಳಿಗಳಿಗೆ ಬನ್ನಿ. ತಾಲೂಕಿನ ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೂ ಕೂಡ, ಜಿಲ್ಲಾ ಕೇಂದ್ರದ ಡಿಸಿ ಕಚೇರಿಗಳಿಗೂ ಕೂಡ ನೀವು ಕೂಡಲೇ ಒಂದು ಆದೇಶವನ್ನ ಮಾಡಬೇಕು. ಯಾರು ಮೀಟರ್ ಬಡ್ಡಿ ದಂಧೆ ಮಾಡ್ತಾರೆ, ಮೈಕ್ರೋ ಫೈನಾನ್ಸ್ ಕಿರುಕುಳ ಕೊಡ್ತಾರೆ, ಅವರ ಮೇಲೆ ಮೊಕದ್ದಮೆ ಹಾಕ್ಬೇಕು, ಅವ್ರನ್ನ ಜೈಲ್ಗೆ ಇಟ್ಟುವಂತ ಕೆಲಸವನ್ನ ಮಾಡಬೇಕು, ಅವ್ರ ಮೇಲೆ ರೌಡಿ ಶೀಟ್ ಅನ್ನ ತೆರಿಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಈಗಾಗಲೇ ನೂರಾರು ಜನ ಆತ್ಮಹತ್ಯೆ ಮಾಡ್ಕೊಂಡಿರೋದ್ರಿಂದ ಮೈಕ್ರೋ ಫೈನಾನ್ಸ್ ಅನ್ನ ನಮ್ಮ ರಾಜ್ಯದಿಂದ ಕಿತ್ತೊಗಿಬೇಕು. ಮತ್ತೆ ಮೈಕ್ರೋ ಫೈನಾನ್ಸ್ ಸಾಲವನ್ನ ತಗೊಂಡಿರ್ತಕ್ಕಂಥ ಎಲ್ಲರ ರೈತರ ಸಾರ್ವಜನಿಕರ ಸಾಲವನ್ನ ಮನ್ನಾ ಮಾಡಬೇಕು. ಇಲ್ಲಿ ಈ ವೇದಿಕೆ ಮೂಲಕ ನಮ್ಮೆಲ್ಲ ನಾಯಕರುಗಳಲ್ಲಿ ವಿನಂತಿ ಮಾಡ್ಕೋತೀನಿ, ಇವತ್ತೇ ಒಂದು ಘೋಷಣೆಯನ್ನ ಮಾಡಬೇಕು. ಸರ್ಕಾರದ ಪ್ರತಿನಿಧಿಯಾಗಿ ನಮ್ಮ ಪುಟ್ಟಣ್ಣನವರು, ಬಿ ಆರ್ ಪಾಟೀಲ್ರು ವಿಧಾನಸಭೆಯಲ್ಲೂ ಕೂಡ ನೀವು ಚರ್ಚೆ ಮಾಡ್ತೀರಿ ಅಂತಂತೇಳಿ ನಾನಂತೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಭರವಸೆಯನ್ನ ಇಟ್ಕೊಂಡಿದ್ದೇನೆ. ಬಿ ಆರ್ ಪಾಟೀಲ್ರ ಬಗ್ಗೆ ನನ್ಗೆ ಅಪಾರವಾದಂತ ಗೌರವ ಇದೆ. ಅವ್ರು ಯಾವುದೇ ಪಕ್ಷದಲ್ಲಿ ಇರಲಿ, ರೈತರ ಸಮಸ್ಯೆಗಳಿದ್ರೆ ಎದೆ ತಟ್ಕೊಂಡು ಯಾವುದೇ ಮುಲಾಜಿಲ್ಲದೆ ಸರ್ಕಾರಕ್ಕೆ ಧಿಕ್ಕಾರವನ್ನ ಕೂಗದಂತವ್ರು. ನಮ್ಮ ಪುಟ್ಟಣ್ಣನವ್ರ ಮಗನು ಕೂಡ ದರ್ಶನ್ ಪುಟ್ಟಣ್ಣನವರು ಯುವಕರ ಆಶಾಕಿರಣ. ಯುವ ರೈತರು ಕೂಡ ಅವರನ್ನ ನೋಡಿ ಕಲ್ತ್ಕೋಬೇಕು. ಯುವಕರು ಕೂಡ ರೈತ ಸಂಘಕ್ಕೆ ಹೆಚ್ಚು ಹೆಚ್ಚು ಬರಬೇಕು. ಮೈಕ್ರೋ ಫೈನಾನ್ಸ್ ನ ಒಂದು ಮನೆಗೆ ಹೋಗಿ ಇನ್ನೊಂದು ಗಂಭೀರವಾದಂತಹ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ ಬಿ ಆರ್ ಪಾಟೀಲ್ರೇ. ಈ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯಗಳು ಕೂಡ ಆಗಿರುವಂತಹ ಪ್ರಕರಣಗಳು ಈ ರಾಜ್ಯದಲ್ಲಿ ಇದ್ದಾವೆ. ಹೇಳ್ಕೊಳ್ಳಿಕ್ಕೆ ಭಯ, ಮಾನವ ಮರ್ಯಾದೆಗೆ ಹಂಚಿಕೊಂಡು ಬೆಳಗ್ಗೆ ಹೋಗಿ ಅವ್ರ ಮನೆ ಕೂತ್ಕೊಂಡ್ರೆ ಒಂಬತ್ತು ಗಂಟೆಯಲ್ಲಿ ಶಿಸ್ತಾಗಿ ಇನ್ಶರ್ಟ್ ಮಾಡ್ಕೊಂಡು ಒಂದು ಲ್ಯಾಪ್ಟಾಪ್ ಇಟ್ಕೊಂಡು ಒಂದು ಬ್ಯಾಗ್ ಇಟ್ಕೊಂಡು ಮೈಕ್ರೋ ಫೈನಾನ್ಸ್ ನ ದಲ್ಲಾಳಿಗಳು, ರೌಡಿಗಳು ರಾತ್ರಿ ಒಂಬತ್ತು ಗಂಟೆ ಆದ್ರೂ ಕೂಡ ಅವ್ರ ಮನೆ ದುಡ್ಡು ಕೊಡು ಗಂಟ ಅವ್ರ ರಕ್ತನ ಕಿಡ್ನಿ ಮಾಡಿ ನಮ್ಮ ರಾಮನಗರ ಜಿಲ್ಲೆನಲ್ಲಿ ಕಿಡ್ನಿಯನ್ನ ಮಾರಿ ಮೈಕ್ರೋ ಫೈನಾನ್ಸ್ ಸಾಲವನ್ನು ತೀರಿಸಿರ್ತಕ್ಕಂಥ ಉದಾಹರಣೆಯನ್ನ ಮಾಧ್ಯಮದಲ್ಲಿ ಈಗಾಗಲೇ ಪತ್ರಿಕೆ ಮಾಧ್ಯಮದಲ್ಲಿ ನೋಡಿದಿರಿ. ಮತ್ತೆ ಚಾಮರಾಜನಗರ ಜಿಲ್ಲೆನಲ್ಲಿ ಒಂದು ಊರೇ ಖಾಲಿ ಮಾಡ್ಕೊಂಡು ಹೋಗಿರುವಂತ ಘಟನೆಯನ್ನ ನೀವು ನೋಡಿದಿರಿ. ರಾಮನಗರ ಜಿಲ್ಲೆ ಕೋನಮುದ್ನಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಈಗಾಗಲೇ ಒಂದು ಊರು ಖಾಲಿ ಮಾಡಿಕೊಂಡು ಅವರೆಲ್ಲರೂ ಕೂಡ ಹೋಗಿರ್ತಕ್ಕಂಥ ಪ್ರಕ್ರಿಯೆಯನ್ನ ನೋಡಿದಿರಿ. ಇವೆಲ್ಲವನ್ನ ಸರಿದೂಗಿಸ್ಬೇಕು ಅಂತ ಹೇಳಿದ್ರೆ ಇವತ್ತು ರಾಜ್ಯ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡು ಈ ಕೇಂದ್ರ ಸರ್ಕಾರ ನಬಾರ್ಡ್ ಬ್ಯಾಂಕ್ಗೆ ಹೆಚ್ಚಿನ ಅನುದಾನವನ್ನ ಕೊಟ್ಟು ಬ್ಯಾಂಕ್ಗಳ ಮೂಲಕ ಗುಂಪು ಸಾಲಗಳನ್ನ ಉತ್ತೇಜನವನ್ನ ಮಾಡಿ ಸರಳೀಕರಣ ಮಾಡಬೇಕು. ಬಿ ಆರ್ ಪಾಟೀಲ್ರೆ, ಇಲ್ಲಿ ಯಾಕೆ ಮೈಕ್ರೋ ಫೈನಾನ್ಸ್ಗೆ ನಮ್ಮ ರೈತರು ಬರ್ತಾರೆ ಅಂತ ಹೇಳಿದ್ರೆ ಹೋದ ತಕ್ಷಣನೇ ದುಡ್ಡು ಕೊಟ್ಬಿಡ್ತಾರೆ. ನಮ್ಮ ರೈತರದ್ದು ಕೂಡ ತಪ್ಪಿದೆ. ನಮ್ಮ ರೈತರೇ, ಮಹಿಳೆಯರ, ಅಕ್ಕ ತಂಗಿಯರೇ, ಇಲ್ಲಿ ಬಂದಿರತಕ್ಕಂತ ನಮ್ಮ ಸಂಘದ ಎಲ್ಲ ಪ್ರತಿಯೊಂದು ಊರಿನಲ್ಲಿ ನೀವು ಅವ್ರಿಗೆ ಒಂದು ಅವೇರ್ನೆಸ್ ಹೇಳ್ಬೇಕು ನೀವು. ಯಾಕೆ ಅಂತ ಹೇಳಿದ್ರೆ ನಮ್ಗೆ ರಾಷ್ಟ್ರೀಕೃತ ಬ್ಯಾಂಕ್ ಇದೆ, ಅಲ್ಲೋಗ್ ಸಾಲ ತಗೊಳ್ಳಿ, ಗುಂಪು ಸಾಲ ಕೊಡ್ತಾರೆ, ಬೇಗ ಕೊಡ್ತಾರೆ ಅಂತಂತೇಳಿ ಒಂದಷ್ಟು ಸರಳೀಕರಣ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ರೈತರು ಕೂಡ ಹೋಗ್ತಾರೆ. ಆ ನಿಟ್ಟಿನಲ್ಲಿ ಸೂಕ್ತವಾದಂತ ಕ್ರಮವನ್ನ ತೆಗೆದುಕೊಳ್ಳೇಬೇಕು. ಮತ್ತೆ ಮೈಕ್ರೋ ಫೈನಾನ್ಸ್ ಮತ್ತೆ ಮೀಟರ್ ಮೀಟರ್ ಬಡ್ಡಿ ದಂಧೆಗೆ ಕಡಿವಾಣವನ್ನ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಕ್ತಾರೆ ಅಂತ ಹೇಳ್ತಾ, ಇವತ್ತು ಇನ್ನು ಹಲವಾರು ಜನರು ಮಾತಾಡಿದ್ರೆ ಹೆಚ್ಚು ನಮ್ಮ ವೀರಸಂಗಯ್ಯನವರು ಹಿರಿಯರು, ಬಹಳ ಹಿರಿಯ ಹೋರಾಟಗಾರರು, ನಮ್ಮೆಲ್ಲರೂ ನಮ್ಮ ಚಾಮರಾಜ ಪಾಟೀಲ್ರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಾತಾಡ್ಲೋರಿದ್ದಾರೆ. ಆದ್ರಿಂದ ಇವತ್ತು ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯನ್ನು ಕೂಡ ಬೆಂಬಲ ಕೊಡಬೇಕು ಅಂತೇಳಿ ನಮ್ಮ ನಾಗೇಂದ್ರ ಸರ್ ಅವ್ರು ಕೇಳಿದಾಗ ಪ್ರತಿನಿತ್ಯನೂ ಕೂಡ ನನ್ನ ರೈತ ಸಂಘದ ಜೊತೆಲಿ ನಮ್ಮ ಸಂಘಟನೆ ಇದೆ. ಎಲ್ಲೇ ಹೋರಾಟ ಮಾಡ್ಲಿ, ಯಾವುದೇ ಹೋರಾಟ ಮಾಡ್ಲಿ, ನಮ್ಮ ಜಯ ಕರ್ನಾಟಕ ಜನಪರ ಸಂಘಟನೆ ನಿಮ್ ಜೊತೆಲಿ ಇರ್ತದೆ. ಒಳ್ಳೆ ಕಾರ್ಯಕ್ಕೆ, ರೈತರ ಕಾರ್ಯಕ್ಕೆ ಈಗಾಗಲೇ ಅಧ್ಯಕ್ಷರೇ ಕನಕಪುರ ತಾಲೂಕಿನಲ್ಲಿ ಒಂದು ಅರವತ್ತೈದು ಎಕರೆ ರೈತರ ಭೂಮಿಯನ್ನ ಇಂದಿರಾ ಗಾಂಧಿಯವರು ಏನು ಉಳುವವನೇ ಒಡೆಯ ಅಂತಕ್ಕಂಥ ಸ್ಕೀಮ್ ಎಲ್ಲಾರಪ್ನಲ್ಲಿ ಅರ್ಜಿ ಇದ್ರು ಕೂಡ ಒಬ್ಬ ಶಾಸಕರು ಒಬ್ಬ ಶಾಸಕರು ಅರವತ್ತೈದು ಎಕರೆ ಜಮೀನನ್ನ ರಿಜಿಸ್ಟರ್ ಅವರ ಹೆಸರಿಗೆ ಒಂದು ಗ್ರಾಮವನ್ನ, ಬಿ ಆರ್ ಪಾಟೀಲ್ರೆ, ಒಂದು ಗ್ರಾಮವನ್ನು ನಿಮ್ಮ ಪಕ್ಷದ ಶಾಸಕರು ದಯವಿಟ್ಟು ವಿಧಾನಸಭೆಯಲ್ಲಿ ತಾವು ಮಾತಾಡ್ತೀರಿ ಅಂತಂತೇಳಿ ನಾನು ಬಯಸ್ತೀನಿ. ಪತ್ರಿಕೆಯಲ್ಲಿ ತಾವು ನೋಡಿದಿರಿ. ಏನು ಇನ್ನೂರ ಅರವತ್ತೈದು ಸರ್ವೆ ನಂಬರ್ ವಂಗಾಣಿ ದೊಡ್ಡಿ ಅಂತ ಕನಕಪುರ ಡಿಸಿಎಂ ಅವರ ಕ್ಷೇತ್ರ, ಅರವತ್ ನೂರ ಇಪ್ಪತ್ತು ಮನೆಗಳಿದಾವೆ ಬಿ ಆರ್ ಪಾಟೀಲ್ರೆ. ಅದನ್ನ ಅವ್ರ ಹೆಸರು ರಿಜಿಸ್ಟರ್ ಮಾಡ್ಕೋತಾರೆ ಅಂದ್ರೆ ನಮ್ಮ ರೈತರುಗಳು ಎಲ್ಲೋಬೇಕು? ನಮ್ಮ ರೈತ ಸಂಘದಲ್ಲಿ ಇದ್ದಾರೆ ಅವರು, ಅವರೆಲ್ಲ ನಮ್ಮ ರೈತ ಸಂಘದ ಪದಾಧಿಕಾರಿಗಳು. ನಾಗೇಂದ್ರ ಸರ್ ಅವ್ರಿಗೆಲ್ಲ ಹೇಳಿದ್ದೀನಿ ನಾನು. ಅದ್ರ ಮುಂದೆ ಮುಂದಿನ ದಿವಸ ಈ ವೇದಿಕೆನ ಅದಕ್ಕೆ ಉಪಯೋಗಿಸ್ಕೊಳ್ಳೋದು ಬೇಡ. ಮೈಕ್ರೋ ಫೈನಾನ್ಸ್ ಮತ್ತೆ ನಬಾರ್ಡ್ ಬ್ಯಾಂಕ್ ಮತ್ತೆ ಕೇಂದ್ರ ಸರ್ಕಾರದ ವಿರುದ್ಧ ಏನು ಈ ರೀತಿ ಪ್ರತಿಭಟನೆ ನಂಬಿಕೊಂಡಿದ್ರೆ ಯಶಸ್ವಿ ಆಗ್ಲಿ. ಇವತ್ತು ಇಂಥ ಹಲವಾರು ಹೋರಾಟಗಳಿಗೂ ಕೂಡ ನಿಮ್ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ.
ಹತ್ತು ಲಕ್ಷ ಜನ ಸೇರಿ ಬಿಸಿಲಲ್ಲಿ ಸಭೆ ಮಾಡಿದ್ವಿ, ಗೊತ್ತಲ್ವಾ? ಬೆಂಗಳೂರಿನ ರೈಲ್ವೆ ನಿಲ್ದಾಣದಲ್ಲಿ ಮೈದಾನದಲ್ಲಿ ಹೊಸಪೇಟೆ ಬೃಹತ್ ಒಂದು ಸಮಾವೇಶ ಮಾಡಿದ್ದು. ಅವಾಗೆಲ್ಲರೂ ನಾವು ನೆಲದಲ್ಲಿ ಕೂತ್ಕೊತಿದ್ದು.